ನಮಸ್ಕಾರ. ತಂದೆಯ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಪಾಲು ಸಿಗುವುದಾದರೆ ಎಷ್ಟು ಸಿಗುತ್ತೆ? ತಂದೆಯಾದವನು ತನ್ನ ಮಗಳಿಗೆ ಆಸ್ತಿಯಲ್ಲಿ ಪಾಲು ಕೊಡಲು ನಿರಾಕರಿಸುವುದಕ್ಕೆ ಕಾನೂನಿನಲ್ಲಿ ಅವಕಾಶವಿದೆಯಾ? ಆಸ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಸಮಾನತೆ ಇದೆಯಾ? ಹಾಗೆ ಆಸ್ತಿಯಲ್ಲಿ ಪಾಲು ಕೊಡಲು ನಿರಾಕರಿಸಿದ ತಂದೆಯ ಮೇಲೆ ವಿಭಾಗ ದಾವೆ ಹಾಕಿ ನ್ಯಾಯ ಪಡೆದುಕೊಳ್ಳಬಹುದಾ ಹೆಣ್ಣು ಮಗಳು? ಇಂಥ ಹಲವಾರು ಪ್ರಶ್ನೆಗಳು, ಗೊಂದಲಗಳು ಸಾಮಾನ್ಯ ಜನರಲ್ಲಿ, ಅದರಲ್ಲೂ ಪ್ರಮುಖವಾಗಿ ಹೆಣ್ಣು ಮಕ್ಕಳಿಗೆ ಇದರ ಬಗ್ಗೆ ಪ್ರಶ್ನೆ ಬಂದೇ ಬರುತ್ತೆ ಎಂದು ಹೇಳಬಹುದು. ಅದರಂತೆ ಮಾಹಿತಿ ಕಲೆ ಹಾಕುವ ಕುತೂಹಲ ಅಂತೂ ಇದ್ದೇ ಇರುತ್ತೆ ಹೆಣ್ಣು ಮಕ್ಕಳಿಗೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ವಿಡಿಯೋದಲ್ಲಿ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳ ಪಾಲು ಮತ್ತು ಅವರ ಪಾತ್ರ ಎಂಥದು, ಇದರ ಜೊತೆಗೆ ಬಹಳ ಮುಖ್ಯವಾಗಿ ತಂದೆಯ ಆಸ್ತಿಯಲ್ಲಿ ಮಗಳ ಪಾಲನ್ನು ಹೇಗೆ ಪಡೆದುಕೊಳ್ಳಬಹುದು ಪ್ರೋತ್ಸಾಹಿಸಲು ದಯವಿಟ್ಟು ವಿಡಿಯೋ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ಆದಷ್ಟು ಈಗಲೇ ವಿಡಿಯೋಗೆ ಲೈಕ್ ಕೊಡಬೇಕು, ಹಾಗೆ ವಿಡಿಯೋ ಶೇರ್ ಮಾಡಿ. ಮೊಟ್ಟ ಮೊದಲಿಗೆ ನೀವು ತಿಳಿದುಕೊಳ್ಳಬೇಕಾಗಿದ್ದು ಏನೆಂದರೆ, ತಂದೆಯ ಆಸ್ತಿಯಲ್ಲಿ ಮಗಳಿಗೆ ನಿಶ್ಚಿತವಾಗಿ ಪಾಲು ಖಂಡಿತವಾಗಿ ಇರುತ್ತೆ. ಆದರೆ ತಂದೆಗೆ ಆಸ್ತಿ ಯಾವ ಮೂಲದಿಂದ ದೊರಕಿದೆ ಅನ್ನೋದರ ಮೇಲೆ ಅವಲಂಬನೆಯಾಗಿರುತ್ತೆ ಎಂದು ಖಡಾಖಂಡಿತವಾಗಿ ಹೇಳಬಹುದು. ಸಂವಿಧಾನ ತಿದ್ದುಪಡಿಯಲ್ಲಿ ಮತ್ತು ನ್ಯಾಯಾಲಯಗಳಲ್ಲಿ ಇದೇ ಮಾತನ್ನು ಮತ್ತೆ ಮತ್ತೆ ಹಲವಾರು ಸಂದರ್ಭಗಳಲ್ಲಿ ಪುನರ್ ಉಚ್ಚರಿಸಿದೆ ಮತ್ತು ತಂದೆಯ ಆಸ್ತಿಯಲ್ಲಿ ಮಗಳ ಪಾಲಿನ ಬಗ್ಗೆ ಹಲವಾರು ಆದೇಶಗಳು ಹಲವಾರು ಸಂದರ್ಭಗಳಲ್ಲಿ ನ್ಯಾಯಾಲಯದಿಂದ ಬಂದಿದೆ ಎಂದು ಹೇಳಬಹುದು. ಇಲ್ಲಿ ಪ್ರಮುಖವಾಗಿ ನೀವು ತಿಳಿದುಕೊಳ್ಳಬೇಕಾದ ಸಂಗತಿಗಳು, ಅದಕ್ಕಾಗಿ ಇದನ್ನು ಲಕ್ಷ್ಯವಿಟ್ಟು ಕೇಳಿ ನಿಮಗೆ ಅರ್ಥವಾಗುತ್ತೆ. ಹೆಣ್ಣು ಮಗಳಿಗೆ ಅಂದರೆ ಹೆಣ್ಣು ಮಕ್ಕಳಿಗೆ ಆಸ್ತಿಯ ಹಕ್ಕಿನಲ್ಲಿ ಎರಡು ಬಗೆಯ ವರ್ಗಗಳಿವೆ. ಒಂದನೆಯದು ಪಿತ್ರಾರ್ಜಿತ ಜಮೀನಿನಲ್ಲಿ, ಅಂದರೆ ಪಿತ್ರಾರ್ಜಿತವಾಗಿ ಬಂದಿರುವಂಥ ಆಸ್ತಿಯಲ್ಲಿ ಮಗಳಿಗೆ ಪಾಲು. ಎರಡನೆಯದು ಸ್ವಯಾರ್ಜಿತ ಆಸ್ತಿಯಲ್ಲಿ, ಅಂದರೆ ಸ್ವಯಾರ್ಜಿತ ಜಮೀನಿನಲ್ಲಿ ಮಗಳಿಗೆ ಪಾಲು, ಅಂದರೆ ಹೆಣ್ಣು ಮಕ್ಕಳಿಗೆ ಪಾಲು. ಮೊದಲಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಅಂದರೆ ಮೂರು ತಲೆಮಾರಿನಿಂದ ಬಂದ ಆಸ್ತಿಯನ್ನು ಪಿತ್ರಾರ್ಜಿತ ಆಸ್ತಿ ಎಂದು ಹೇಳಲಾಗುತ್ತೆ. ಈ ಬಗೆಯ ಆಸ್ತಿಯಲ್ಲಿ ಮಗಳಿಗೆ ಅಂದರೆ ಹೆಣ್ಣು ಮಕ್ಕಳಿಗೆ ಸಮಾನ ಪಾಲು ಇರುತ್ತದೆ ಎಂದು ಒಟ್ಟು ಕುಟುಂಬದಲ್ಲಿ ಹೇಳಬಹುದು. ಈ ಕೆಳಗಿನ ಉದಾಹರಣೆ ಗಮನಿಸಿದರೆ ನಿಜಕ್ಕೂ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಈ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅಂದರೆ ಹೆಣ್ಣು ಮಗಳಿಗೆ ತಂದೆಯಾದವನು ತನ್ನ ಮಗಳಿಗೆ ಆಸ್ತಿ ಕೊಡಬೇಕೋ ಬೇಡವೋ ಅನ್ನೋದು ಈ ಉದಾಹರಣೆ ನೋಡಿ ನೀವೇ ಅರ್ಥ ಮಾಡಿಕೊಳ್ಳಬಹುದು. ರಮೇಶ್ ಅನ್ನೋನಿಗೆ ಎರಡು ಹೆಣ್ಣು ಮಕ್ಕಳು ಮತ್ತು ಒಬ್ಬನೇ ಮಗ ಇರುತ್ತಾರೆ. ಒಟ್ಟು ಮೂರು ಮಕ್ಕಳಲ್ಲಿ ಎಂದು ಭಾವಿಸಿಕೊಳ್ಳಿ. ಅದರಂತೆ ಎರಡು ಹೆಣ್ಣು ಮಕ್ಕಳಿಗೆ ಮದುವೆ ಆಗಿರುತ್ತೆ. ಇಂಥ ಸಂದರ್ಭಗಳಲ್ಲಿ ತಂದೆ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳ ಪಾಲು ಕೇಳಬಹುದೇ? ಹೌದು, ಖಂಡಿತವಾಗಿಯೂ ಆಸ್ತಿಯಲ್ಲಿ ಪಾಲು ಕೇಳಬಹುದು. ಸಾಮಾನ್ಯವಾಗಿ ಹಿಂದೂ ಉತ್ತರಾಧಿಕಾರಿ ಕಾಯ್ದೆಯ ಪ್ರಕಾರ ಹುಟ್ಟಿದ ದಿನದಿಂದಲೇ ಮಕ್ಕಳಿಗೆ ತನ್ನಿಂದ ತಾನೇ ಸಮಾನ ಹಕ್ಕು ಇರುತ್ತೆ, ಅಂದರೆ ಸಮಾನ ಹಕ್ಕು ಬರುತ್ತೆ.
ಬಹಳಷ್ಟು ಜನರು ಕಾನೂನನ್ನು ತಪ್ಪಾಗಿ ಅರ್ಥೈಸಿಕೊಂಡು ಇಲ್ಲ ಸಲ್ಲದ ಹೇಳಿಕೆ ಕೊಡುತ್ತಾರೆ. ಹೆಣ್ಣು ಮಕ್ಕಳ ಆಸ್ತಿಯ ಪಾಲಿನ ಬಗ್ಗೆ ಈಗಿರುವ ಕಾನೂನು ಸರಳ ಮತ್ತು ಯಾವುದೇ ಗೊಂದಲವಿಲ್ಲದೆ ತಿಳಿದುಕೊಳ್ಳಬಹುದು. ಒಟ್ಟಾರೆ ಹಲವು ಮೂಲಗಳಿಂದ ಹೇಳುವುದಾದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಗಳಿಗೆ ಪಾಲು ಇದ್ದೇ ಇರುತ್ತೆ ಎಂದು ಹೇಳಬಹುದು. ಈ ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಸಂಪೂರ್ಣ ಮಾಹಿತಿಯುಳ್ಳ ವಿಡಿಯೋ ಸಹ ಮಾಡಿದ್ದೇವೆ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಆ ವಿಡಿಯೋ ನೋಡಿ ಮಾಹಿತಿ ತಿಳಿದುಕೊಳ್ಳಿ. ಈಗ ಸ್ವಯಾರ್ಜಿತ ಆಸ್ತಿಯಲ್ಲಿ ಮಗಳ ಪಾಲಿನ ಬಗ್ಗೆ ತಿಳಿಯೋಣ. ಅದಕ್ಕೂ ಮೊದಲು ಸ್ವಯಾರ್ಜಿತ ಆಸ್ತಿ ಅಂದರೆ ಯಾವುದು ಅಂತ ನೋಡೋಣ. ಸ್ವಯಾರ್ಜಿತ ಅಂದರೆ ಸ್ವಂತ ದುಡಿಮೆಯಿಂದ ಖರೀದಿಸಿದ ಜಮೀನನ್ನು ಸ್ವಯಾರ್ಜಿತ ಜಮೀನು ಎಂದು ಕರೆಯುತ್ತಾರೆ. ಇದರಲ್ಲಿ ಕುಟುಂಬದ ಯಾರಿಗೂ ಪಾಲು ಇರೋದಿಲ್ಲ. ಏಕೆಂದರೆ ತಂದೆ ಗಳಿಸಿದ ಜಮೀನು ಅಂದರೆ ತಂದೆ ಗಳಿಸಿದ ತನ್ನ ಸ್ವಂತ ದುಡಿಮೆಯಿಂದ ಗಳಿಸಿದ ಆಸ್ತಿ ಅವನು ಮಗನಿಗಾದರೂ ಕೊಡಬಹುದು ಅಥವಾ ಮಗಳಿಗಾದರೂ ಕೊಡಬಹುದು ಅಥವಾ ಇಬ್ಬರಿಗೂ ಸಮಾನವಾಗಿ ಹಂಚಬಹುದು, ಇಲ್ಲವೇ ಬೇರೆ ಯಾರಿಗಾದರೂ ಹೊರಗಿನವರಿಗೂ ಕೊಡಬಹುದು. ಎಲ್ಲವೂ ಆ ಒಂದು ತಂದೆ ಆದವನ ವಿವೇಚನೆಗೆ ಬಿಟ್ಟಿದ್ದು ಎಂದು ಖಚಿತವಾಗಿ ಹೇಳಬಹುದು. ಆದರೆ ತಂದೆ ಆಸ್ತಿ ವಿಲೇವಾರಿ ಅಂದರೆ ಪರಭಾರೆ ಮಾಡದೆ, ಅಂದರೆ ಕ್ರಯ ಮಾಡದೆ, ಅಂದರೆ ಬೇರೆ ಯಾರಿಗೂ ಮಾರದೆ, ಹಾಗೆ ತಂದೆ ಮರಣ ಹೊಂದಿದ್ದರೆ ಅವನ ಉತ್ತರಾಧಿಕಾರಿಗಳಾದ ಮಗ, ಮಗಳು, ಹೆಂಡತಿ, ತಾಯಿಗೆ ಸಮಾನವಾದ ಪಾಲು ಇರುತ್ತೆ ಒಂದು ಆ ಆಸ್ತಿಯಲ್ಲಿ ಇರುತ್ತೆ ಎಂದು ಖಂಡಿತವಾಗಿ ಹೇಳಬಹುದು. ಇದರ ಅರ್ಥ ಇಷ್ಟೇ, ತಂದೆಯ ಸ್ವಯಾರ್ಜಿತ ಆಸ್ತಿಯಲ್ಲಿ ತಂದೆ ಜೀವಂತ ಇದ್ದಾಗಲೇ ಮಗಳಾಗಲಿ ಮಗನಿಗಾಗಲಿ ಅಥವಾ ಕುಟುಂಬದ ಯಾರೇ ಆಗಿರಲಿ ಪಾಲು ಕೇಳಲು ಬರೋದಿಲ್ಲ. ಹೆಣ್ಣು ಮಕ್ಕಳು ತಂದೆಯ ಆಸ್ತಿಯಲ್ಲಿ ಪಾಲು ಕೇಳೋದಾದರೆ, ಆದರೆ ಹೆಣ್ಣು ಮಕ್ಕಳಿಗೆ ಕೆಲವೊಂದು ಹಕ್ಕುಗಳು ಮತ್ತು ಹೊಣೆಗಾರಿಕೆಗಳ ಬಗ್ಗೆಯೂ ಸಹ ಮಗಳು ಆದವಳು ಅಂದರೆ ಹೆಣ್ಣು ಮಕ್ಕಳು ತಿಳಿದುಕೊಳ್ಳೋದು ತುಂಬಾ ಸೂಕ್ತವಾದ ವಿಷಯ. ಒಂದನೆಯದು, ಹೆಣ್ಣು ಮತ್ತು ಗಂಡು ಸಮಾನ, ಅದರಂತೆ ಆಸ್ತಿಯಲ್ಲಿ ಸಹ ಸಮಪಾಲು ಇರುತ್ತೆ ಎಂದು ಅರ್ಥ ಮಾಡ್ಕೋಬೇಕಾಗುತ್ತೆ. ಎರಡನೆಯದು, ಮಹಿಳೆಯರು ತಮ್ಮ ಪಾಲನ್ನು ನಯವಾಗಿ, ಪ್ರಿಯವಾಗಿ ಮತ್ತು ಹಕ್ಕಿನಿಂದ ಕೇಳಿ ಪಡೆಯಬೇಕು. ಈ ಹೇಳಿಕೆಯ ಉದ್ದೇಶ ಇಷ್ಟೇ, ಯಾವುದೇ ಕಾರಣಕ್ಕೂ ಆಸ್ತಿಯ ವಿಚಾರವಾಗಿ ಕುಟುಂಬದಲ್ಲಿ ಜಗಳ ಆಗಬಾರದು. ಮೂರನೆಯದು, ಒಂದು ವೇಳೆ ತಂದೆಯ ಆಸ್ತಿಯಲ್ಲಿ ಪಾಲು ಕೊಡಲು ಒಪ್ಪದಿದ್ದರೆ ರಾಜಿ ಸಂಧಾನ ಮಾಡಿಸುವುದು. ಇಲ್ಲೂ ನಿಮ್ಮ ನ್ಯಾಯ ಸಿಗದಿದ್ದರೆ ನೀವು ನ್ಯಾಯಾಲಯದಲ್ಲಿ ವಿಭಾಗ ದಾವೆ ಅಂದರೆ ಪಾರ್ಟಿಷನ್ ಸೂಟ್ ಹಾಕಬಹುದು. ನಾಲ್ಕನೆಯದು, ತಂದೆ ತಾಯಿಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ನೈತಿಕವಾಗಿ ಗಂಡಸರಿಗೆ ಇರುತ್ತದೆ ಎಂದು ನೀವು ಭಾವಿಸಿದರೆ ಅದು ತಪ್ಪಾಗುತ್ತೆ. ಯಾರು ಹೆಣ್ಣು ಮಕ್ಕಳು ಭಾವಿಸಿದರೆ ಅದು ತಪ್ಪಾಗುತ್ತೆ ಮತ್ತು ಆದ್ದರಿಂದ ನುಣುಚಿಕೊಳ್ಳುವ ಪ್ರಯತ್ನ ಅಂತೂ ಮಾಡಲೇಬಾರದು ಆ ಒಂದು ಆಸ್ತಿ ಬೇಕಾದರೆ.
ಐದನೆಯದು, ಆಸ್ತಿಯಲ್ಲಿ ಸಮಪಾಲು ಪಡೆದಾಗ ತಮ್ಮ ಇತರೆ ಹೊಣೆಗಾರಿಕೆಗಳನ್ನು ನುಣುಚಿಕೊಳ್ಳುವಂತಿಲ್ಲ ಎಂಬುದು ಮಹಿಳೆಯರಿಗೆ ತಿಳಿದಿರಬೇಕು. ಅಂದರೆ ಪಾಲಕರನ್ನು ನೋಡಿಕೊಳ್ಳುವ ಜವಾಬ್ದಾರಿ ಆಗಿರ್ಬೋದು ಅಥವಾ ಎಲ್ಲ ಆಗು ಹೋಗುಗಳಲ್ಲಿ ಮಹಿಳೆಯರ ಜವಾಬ್ದಾರಿ ಗಂಡಿನಂತೆ ಇರುತ್ತೆ ಎಂದು ಖಂಡಿತವಾಗಿ ಹೇಳಬಹುದು. ಆರನೆಯದು, ಪಾಲಕರನ್ನು ನೋಡಿಕೊಳ್ಳುವ ಜೊತೆಗೆ ಅವರ ಅನಾರೋಗ್ಯ ಸಂದರ್ಭಗಳಲ್ಲಿ ಅವರನ್ನು ವೈದ್ಯರಲ್ಲಿಗೆ ಹೋಗಿ ಚಿಕಿತ್ಸೆ ಕೊಡಿಸುವುದು ಅವರ ಹೊಣೆಗಾರಿಕೆಯಾಗಿದೆ ಎಂದು ಹೇಳಬಹುದು. ಏಳನೆಯದು, ಆಸ್ತಿಯ ಮೇಲೆ ಯಾವುದಾದರೂ ಋಣಭಾರಗಳಿದ್ದಲ್ಲಿ, ಅಂದರೆ ಸಾಲ ಇದ್ದಲ್ಲಿ ಅದನ್ನು ತೀರಿಸಲು ಮಹಿಳೆ ಬದ್ಧಳಾಗಿರಬೇಕು. ಅಂದರೆ ಗಂಡು ಮತ್ತು ಹೆಣ್ಣು ಮಕ್ಕಳು ಬದ್ಧರಾಗಿರಬೇಕು ಆಸ್ತಿ ಬೇಕೆಂದರೆ. ಇಲ್ಲಿ ನಮಗೆ ಗೊತ್ತಿರುವಷ್ಟು ಮತ್ತು ನಾವು ಕಾನೂನು ಅರ್ಥ ಮಾಡಿಕೊಂಡಿರುವ ರೀತಿಯಲ್ಲಿ ಹೇಳಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ವಕೀಲರನ್ನು ಸಂಪರ್ಕಿಸಿ ಅಥವಾ ತಜ್ಞರನ್ನು ಭೇಟಿ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಿ. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿದೆ. ಖಂಡಿತವಾಗಿ ನೋಡಿ, ಮಾಹಿತಿ ತಿಳಿದುಕೊಳ್ಳಿ.